ಭಿಕಾರಿಗಳೋ ನಾವು ಭಿಕಾರಿಗಳು. ಇದು ಇಂದಿನ ಕ್ಷಣ ಹೊತ್ತು ಅಣಿಮುತ್ತು ಧ್ವನಿ ಸುರುಳಿಯ ವಿಷಯ. ಒಂದು ಸಣ್ಣ ಮಂದಿರ. ಅಂದು ಅಲ್ಲಿಗೆ ಬಂದಿದ್ದ ಫಕೀರರೊಬ್ಬರು ಮೆಲುದನಿಯಲ್ಲಿ, ಹೇ ಪರಮಾತ್ಮ, ಎಲ್ಲವೂ ನಿನ್ನ ಪ್ರೇರಣೆಯಂತೆ ನಡೆಯುತ್ತಿದೆ, ನೀನು ದಯಾಳು, ನಿನಗೆ ಧನ್ಯವಾದಗಳು ಎಂದು ಪ್ರಾರ್ಥಿಸಿದರು. ಅಲ್ಲಿ ಒಬ್ಬ ಸಿರಿವಂತರು ಪ್ರಾರ್ಥನೆಗೆ ಬಂದಿದ್ದರು. ಅವರು ಫಕೀರರ ಪ್ರಾರ್ಥನೆಯಿಂದ ಪ್ರಭಾವಿತರಾದರು. ಅವರು ಫಕೀರರ ಬಳಿ ಬಂದು ಒಂದು ಹಣದ ಚೀಲ ತೆಗೆದುಕೊಟ್ಟರು. ಚೀಲದಲ್ಲಿ ಒಂದು ಸಾವಿರ ಚಿನ್ನದ ನಾಣ್ಯಗಳಿವೆ. ನಿಮ್ಮನ್ನು ನೋಡಿದರೆ ಈ ಹಣದ ಸದುಪಯೋಗ ಮಾಡುತ್ತೀರೆಂದು ನಂಬಿಕೆ ಉಂಟಾಗುತ್ತಿದೆ. ದಯವಿಟ್ಟು ಇದನ್ನು ಸ್ವೀಕರಿಸಿ ಎಂದರು. ಚೀಲವನ್ನು ಕೈಯಲ್ಲಿ ಹಿಡಿದು ಫಕೀರರು, ಧನ್ಯವಾದಗಳು, ಆದರೆ ಇದನ್ನು ಸ್ವೀಕರಿಸುವುದು ಧರ್ಮವೋ ಅಧರ್ಮವೋ ಎಂದು ತಿಳಿಯುತ್ತಿಲ್ಲ. ತಾವು ತೃಪ್ತಿಯಾಗುವಷ್ಟು ಸಿರಿವಂತರೇ? ನಿಮ್ಮ ಬಳಿ ಇನ್ನೂ ಹೆಚ್ಚಿನ ಹಣವಿದೆಯೇ ಎಂದು ಕೇಳಿದರು. ಸಿರಿವಂತರು ಹೆಮ್ಮೆಯಿಂದ, ನಮ್ಮ ಬಳಿ ಇನ್ನೂ ಹಣವಿದೆ, ಆದರೆ ತೃಪ್ತಿಯಾಗುವಷ್ಟು ಇಲ್ಲ ಎಂದರು. ಫಕೀರರು, ನಿಮಗೆ ಈಗ ಒಂದು ಸಾವಿರ ಚಿನ್ನದ ನಾಣ್ಯಗಳು ಸಿಕ್ಕರೆ ಸಂತೋಷವಾಗುತ್ತದೆಯೇ ಎಂದು ಕೇಳಿದರು. ಸಿರಿವಂತರು, ಏಕಾಗುವುದಿಲ್ಲ, ಇನ್ನೂ ಹೆಚ್ಚು ಹೆಚ್ಚು ಹಣ ಗಳಿಸಬೇಕೆಂಬ ಆಸೆ ಇದೆ. ಅದಕ್ಕಾಗಿಯೇ ನಾನು ದಿನ ಇಲ್ಲಿಗೆ ಬಂದು ದೇವರನ್ನು ಇನ್ನೂ ಹೆಚ್ಚಿನ ಹಣ ಕೊಡು ಎಂದು ಬೇಡುತ್ತೇನೆ ಎಂದರು. ಫಕೀರರು, ನೀವು ಪ್ರತಿದಿನವೂ ಬೇಡುತ್ತಲೇ ಇರುತ್ತೀರಾ ಎಂದು ಕೇಳಿದರು. ಸಿರಿವಂತರು, ನಾನು ಇಲ್ಲಿಗೆ ಬರುವುದು ಬೇಡುವುದಕ್ಕಾಗಿಯೇ. ಬೇಡುವುದು ಇಲ್ಲದಿದ್ದರೆ ನಾನು ಇಲ್ಲಿಗೇಕೆ ಬರಲಿ ಎಂದು ಪ್ರಶ್ನಿಸಿದರು. ಫಕೀರರು ತಮ್ಮ ಕೈಯಲ್ಲಿದ್ದ ಹಣದ ಚೀಲವನ್ನು ಸಿರಿವಂತರಿಗೆ ಹಿಂತಿರುಗಿ ಕೊಟ್ಟು, ದಯವಿಟ್ಟು ಕ್ಷಮಿಸಿ, ನಾನು ನಿಮ್ಮ ಹಣವನ್ನು ಸ್ವೀಕರಿಸಲಾರೆ. ಏಕೆಂದರೆ ಒಬ್ಬ ಸಿರಿವಂತ ಮತ್ತೊಬ್ಬ ಭಿಕಾರಿಯಿಂದ ಹಣ ಪಡೆಯುವುದು ಅಧರ್ಮ ಎಂದರು. ಫಕೀರರ ಮಾತು ಕೇಳಿ ಸಿರಿವಂತನ ಮುಖ ಸಿಟ್ಟಿನಿಂದ ಕೆಂಪಾಯಿತು. ನಿಮ್ಮ ಮಾತಿನ ಅರ್ಥವೇನು? ನೀವು ನಿಮ್ಮನ್ನು ಸಿರಿವಂತರೆಂದು ನನ್ನನ್ನು ಬಿಕಾರಿ ಎಂದು ಹೇಗೆ ಕರೆಯುತ್ತೀರಿ ಎಂದು ಗುಡುಗಿದರು. ಫಕೀರರು ಉದ್ರೇಕಗೊಳ್ಳಲಿಲ್ಲ. ನಾನು ಸಿರಿವಂತ, ಏಕೆಂದರೆ ನನಗೆ ಏನು ಕೊಟ್ಟಿದ್ದಾನೋ ಅದರಲ್ಲಿ ನಾನು ತೃಪ್ತನಾಗುತ್ತೇನೆ. ನಾನು ಎಂದೂ ದೇವರನ್ನು ಇನ್ನೂ ಹೆಚ್ಚಿಗೆ ಕೊಡು ಎಂದು ಬೇಡಿಕೊಳ್ಳುವುದಿಲ್ಲ. ಆದರೆ ನಿಮಗೆ ದೇವರು ಈಗಾಗಲೇ ಬೇಕಾದಷ್ಟು ಕೊಟ್ಟಿದ್ದಾನೆ, ಆದರೂ ನೀವು ತೃಪ್ತರಾಗಿಲ್ಲ. ಇನ್ನೂ ಹೆಚ್ಚಿಗೆ ಕೊಡು ಎಂದು ಬೇಡುವುದಕ್ಕಾಗಿ ನೀವು ಇಲ್ಲಿಗೆ ಬರುತ್ತೀರೆಂದು ನೀವೇ ಹೇಳಿದಿರಿ. ಸದಾ ಬೇಡುವವರು ಭಿಕ್ಷುಕರಲ್ಲದೆ ಮತ್ತೇನು ಎಂದು ಪ್ರಶ್ನಿಸಿದರು. ಅವರ ಮಾತುಗಳನ್ನು ಕುರಿತು ಯೋಚಿಸಿದ ಸಿರಿವಂತ, ನಾನು ಇದುವರೆಗೆ ಒಮ್ಮೆಯೂ ದೇವರಿಗೆ ಧನ್ಯವಾದಗಳನ್ನು ಹೇಳಿಲ್ಲ. ಅವನು ಕೊಟ್ಟಿದ್ದರಲ್ಲಿ ತೃಪ್ತನಾಗಿಲ್ಲ, ಇನ್ನೂ ಕೊಡು ಎಂದು ಬೇಡುತ್ತಲೇ ಇದ್ದೇನೆ. ಫಕೀರರು ಹೇಳಿದಂತೆ ನಾನು ಬಿಕಾರಿಯೇ ಸರಿ ಎಂದುಕೊಂಡ.
ಈಗ ಆ ಸಿರಿವಂತರನ್ನು ಅವರ ಚಿಂತನೆಗೆ ಬಿಟ್ಟು ನಾವು ನಮ್ಮ ಬಗ್ಗೆ ಯೋಚಿಸೋಣ. ನಾವು ಭಗವಂತನಿಗೆ ಬೇಡಿಕೆ ಸಲ್ಲಿಸುವುದು ತಪ್ಪಲ್ಲ. ಆದರೆ ಇದುವರೆಗೆ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ಒಮ್ಮೆಯೂ ಹೇಳದೆ ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ ಎಂದು ಅವನನ್ನು ದೂಷಿಸುವುದು ತಪ್ಪು. ಇನ್ನೂ ಕೊಡು ಇನ್ನೂ ಕೊಡು ಎಂದು ಸದಾ ಬೇಡುತ್ತಿದ್ದೇವಾದರೆ ನಾವು ಭಿಕಾರಿಗಳೇ ಅಲ್ಲವೇ? ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.